ಅದನ್ನು ಕೊಯ್ತೇನೆ. ತುಂಬ ದಿವಸದಿಂದ ಕೆಲವೆಲ್ಲ ಹಣ್ಣಾದನ್ನು ಹಕ್ಕಿಗಳು ಬಂದು ತಿಂತಾ ಇವೆ.
ಹೌದಾ?
ಟೇಸ್ಟ್ ಉಂಟಿಷ್ಟು ಅವರು ನೋಡಿ. ಇವಾಗ ನಾನು ಮತ್ತು ಮನ್ವಿತಾ ಗುರುವಾರದ ಪೂಜೆಗೆ ಹೊರಟೆವು. ಜಾನ್ ಅವರು ಮತ್ತೆ ಬರ್ತಾರೆ, ಯಾಕೆಂದರೆ ಹಾಲು ಡೈರಿಗೆ ಕೊಡಲಿಕ್ಕಿದೆ. ಹಾಲು ಹಾಕಿ ಮತ್ತೆ ಅವರು ಬರ್ತಾರೆ. ಅವರು ಗಾಡಿಯಲ್ಲಿ ಬರ್ತಾರೆ. ನಾನು ಮತ್ತು ಮನ್ವಿತಾ ಬಸ್ಸಲ್ಲಿ ಹೋಗ್ತೇವೆ. ಹಾಗಾಗಿ ಇವಾಗ ಹೊರಟು ರೆಡಿಯಾಗಿದ್ದೇವೆ. ಮನ್ವಿತಾ ಕೂಡ ರೆಡಿಯಾಗಿದ್ದಾಳೆ. ನೋಡಿ, ಮನ್ವಿತಾ ಕೂಡ ರೆಡಿಯಾಗಿದ್ದಾಳೆ, ವೈಟ್ ಡ್ರೆಸ್ ಹಾಕಿ. Vitha ಫ್ಯಾಮಿಲಿಗೆ ನಿಮಗೆಲ್ಲರಿಗೂ ಸ್ವಾಗತ. ಇವತ್ತು ಗುಡ್ ಫ್ರೈಡೆ. ಹಾಗೆ ಬೆಳಗಿಂದು ಸ್ವಲ್ಪ ಕೆಲಸ ಆಗಿ ಇವಾಗ ನಾವು ಶಿಲುಬೆ ಹಾದಿಗೆ ಹೋಗ್ತಾ ಇದ್ದೇವೆ. ನಮ್ಮ ಮನೆ ಹತ್ತಿರ ಒಂದು ದೊಡ್ಡ ಗುಡ್ಡ ಇದೆ, ಅಲ್ಲಿ ಶಿಲುಬೆ ಹಾದಿಯನ್ನು ನಡೆಸ್ತಾ ಇದ್ದಾರೆ. ಹಾಗೆ ಇವಾಗ ನಾನು ಹೊರಟಿದ್ದೇನೆ. ನಾನು ಮತ್ತು ಜಾನ್ ಇವಾಗ ಹೋಗ್ತಾ ಇದ್ದೇವೆ. ಮತ್ತು 11 ಗಂಟೆಗೂ ಕೂಡ ಪ್ರೇಯರ್ ಇದೆ, ಹಾಗೆ ಸಾಯಂಕಾಲ ಕೂಡ ಪ್ರೇಯರ್ ಇದೆ. ಹಾಗೆ ಇವಾಗ ಬೇಗನೆ ಶಿಲುಬೆ ಹಾದಿಗೆ ಹೋಗಿ ಬರ್ತೇವೆ.
बारावे तेसांव जेजू कुर्सार प्राण करता. आमी
ಜಾನ್ ಮತ್ತು ನಾನು ಶಿಲುಬೆಯ ಹಾದಿಗೆ ಹೋಗಿ ಬಂದೆವು. ಹಾಗೆ ಒಂದು ಪ್ರೇಯರ್ ಮುಗಿಯಿತು. 10:30 ಗಂಟೆಗೆ ಇನ್ನೊಂದು ಪ್ರೇಯರ್ ಇದೆ. ಹಾಗೆ ಇವಾಗ ಮನೆಗೆ ಬಂದೆವು. ಮನೆಗೆ ಬಂದು ಸ್ವಲ್ಪ ಅಡುಗೆ ಮಾಡಬೇಕು. ಇವತ್ತು ನಮಗೆ ಉಪವಾಸ, ಆದರೆ ಫುಲ್ ಡೇ ಉಪವಾಸ ಅಲ್ಲ, ಬೇಕಿದ್ದರೆ ಸ್ವಲ್ಪ ಸ್ವಲ್ಪ ಊಟ ಮಾಡ್ಬೋದು. ಹಾಗೆ ಇವತ್ತು ಗಂಜಿ ಮತ್ತು ಏನಾದರೂ ಒಂದು ಪಲ್ಯ ಮಾಡ್ತೇನೆ, ಅಥವಾ ಚಟ್ನಿ ಕೂಡ ಮಾಡ್ಬೋದು. ಹಾಗೆ ಇವಾಗ ಗಂಜಿ ಬೇಯ್ತಾ ಇದೆ, ಇನ್ನೊಂದು ಪಲ್ಯ ಏನಾದರೂ ಮಾಡ್ತೇನೆ. ಹಾಗೆ ಅದಕ್ಕಿಂತ ಮೊದಲು ನನಗೆ ಇವಾಗ ಚರ್ಚಿಗೆ ಹೋಗಲಿಕ್ಕಿದೆ. ನಾನು ಮತ್ತು ಮನ್ವಿತ ಇವಾಗ ಚರ್ಚಿಗೆ ಹೋಗ್ತೇವೆ. ಪ್ರೇಯರ್ ಇದೆ, 1 ಗಂಟೆಯದ್ದು ಪ್ರೇಯರ್. ಹಾಗೆ ನಂತರ ಪ್ರೇಯರ್ ಸ್ಟಾರ್ಟ್ ಆಗುವವರೆಗೆ ಚರ್ಚಲ್ಲಿದ್ದು ಪ್ರೇ ಮಾಡಿಕೊಂಡು ಬರ್ಬೋದು. ಹಾಗೆ ಇವಾಗ ನಾನು ಮತ್ತು ಮನ್ವಿತ ಹೊರಡ್ತೇವೆ. ಇವಾಗ ಪ್ರೇಯರ್ ಮುಗಿಸಿಕೊಂಡು ಬಂದೆವು. ಹಾಗೆ ಇನ್ನು ಬೇಗನೆ ಒಂದು ಪಲ್ಯ ಮಾಡ್ತೇನೆ. ಒಂದು ಸೋರೆಕಾಯಿ ಇದೆ, ಅದನ್ನು ಕೊಯ್ದುಕೊಂಡು ಬರ್ತೇನೆ.
ನೋಡಿ, ಇಷ್ಟು ದೊಡ್ಡದಿದೆ. ಬೇಗನೆ ಕಟ್ ಮಾಡಿ ಪಲ್ಯ ಮಾಡ್ತೇನೆ. ನಮ್ಮ ಚಿಂಟು ಮಿಂಟು ಮಲಗಿದೆ. Minute, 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 Chintu, Chintu, Chintu. ನೋಡಿ, ಸೋರೆಕಾಯಿ ಪಲ್ಯ ಇವಾಗ ರೆಡಿ ಆಯಿತು. ಜಾನ್ ಮತ್ತು ಮನ್ವಿತಾ ಇವತ್ತು ಫ್ರೈಡೇಯ ಮಧ್ಯಾಹ್ನ ನಂತರದ ಪೂಜೆಗೆ ಹೋದರು. ಹಾಗೆ ನಾನು ಬೆಳಿಗ್ಗೆ ಶಿಲುಬೆಯ ಹಾದಿ ಹಾಗೂ ಚರ್ಚಲ್ಲಿ ಪ್ರೇಯರ್ ಇತ್ತು, ಆ ಪ್ರೇಯರ್ಗೆ ಹೋಗಿ ಬಂದೆ. ಇವತ್ತು ಪೂಜೆ ಬೇಗನೆ ಇದೆ, 3:30ಗಿದೆ. ಹಾಗಾಗಿ ನನಗೆ ಹೋಗಲಿಕ್ಕಾಗಲಿಲ್ಲ. ಯಾರಾದರೂ ಒಬ್ಬರು ಮನೆಯಲ್ಲಿ ನಿಲ್ಲಬೇಕಾಗ್ತದೆ, ಯಾಕಂದರೆ 4 ಗಂಟೆಗೆ ಹಾಲು ಕರೀಲಿಕ್ಕಿದೆ, ಹಾಲು ಕರೆದು ಡೈರಿಗೆ ಕೊಂಡೋಗ್ಲಿಕ್ಕಿದೆ. ಹಾಗೆ ಇವತ್ತು ಬೆಳಗ್ಗೆ 2 ಸಾರಿ ನಾನು ಹೋಗಿದ್ದೆ. ಇವಾಗ ಸಾಯಂಕಾಲ ಜಾನ್ ಅವರು ಹೋದರು. ಹಾಗೆ ಇವಾಗ ಹಾಲು ಕರೀಲಿಕ್ಕೆ ಕೂಡ ಟೈಮ್ ಆಯಿತು, 4 ಗಂಟೆ ಆಗ್ತಾ ಬಂತು. ಇನ್ನು ಬೇಗನೆ ಹಾಲು ಕರೆದು ಡೈರಿಗೆ ಹಾಲು ಹಾಕಿ ಬರ್ತೇನೆ. ನೋಡಿ, ಹಿಂಡಿ ಎಲ್ಲ ರೆಡಿಯಾಗಿದೆ. ಇನ್ನು ಕರು ಹಾಗೂ ದನಕ್ಕೆ ಇಡ್ತೇನೆ. ಕರು ಆಗದಿಂದ ಬೊಬ್ಬೆ ಹಾಕ್ತಾ ಇದೆ. ಮೊದಲಿಗೆ ಕರುವಿಗಿಟ್ಟು ಆಮೇಲೆ ದನಕ್ಕಿಟ್ಟು ಹಾಲು ಕರೀತೇನೆ. ನೋಡಿ, ಸಾಯಂಕಾಲದ ಹೊತ್ತು ಈ ಸೈಡಲ್ಲಿ ನಾವು ಕಟ್ಟೋದು, ಈ ಸೈಡ್ ನೆರಳು ಇರ್ತದೆ. ಹಾಗಾಗಿ ಈ ಸೈಡ್ ಅದು ಆಗದಿಂದ ಬೊಬ್ಬೆ ಹಾಕಲಿಕ್ಕೆ ಸ್ಟಾರ್ಟ್ ಮಾಡಿದೆ, ಹಿಂಡಿ ಇಡಲಿಕ್ಕೆ. ಹಾಗೆ ಈಗ ಇಟ್ಟೆ ನೋಡಿ, ಈಗ ತಿಂತಾ ಇದೆ. ಇವಾಗ ಇನ್ನು ದನಕ್ಕಿಟ್ಟು ಹಾಲು ಕರೀತೇನೆ. ನಿಮಗೆ ಬೇಕಾ? ಜಾನ್ ಅವರು ಪೂಜೆಗೆ ಹೋಗಿ ಬಂದರು. ಹಾಗೆ ಇವಾಗ ಸಾಯಂಕಾಲದ ಹೊತ್ತಿಗೆ ಹುಲ್ಲಿಗೆ ಬಂದಿದ್ದೇವೆ. ಇವಾಗ ಗಂಟೆ 5:30 ಆಯಿತು. ಇವಾಗ ಬೇಗನೆ ಹುಲ್ಲು ಕೊಯ್ತೇವೆ. ಹುಲ್ಲು ಮಾಡಿ 6:30 ಆಗುವಾಗ ಹುಲ್ಲಾಗ್ತದೆ. ಹಾಗೆ ಬೇಗ ಹೋಗೋದು, ಮತ್ತು ನಾಳೆ ಬರಬೇಕು ಅಂತಿಲ್ಲ. ನೋಡಿ, ಇಲ್ಲಿ ಚೆನ್ನಾಗಿರುವ ಹುಲ್ಲಿದೆ. ಇವಾಗ ಇದನ್ನು ಬೇಗನೆ ತೆಗಿಬೇಕು. ನೋಡಿ, ಹುಲ್ಲು ತೆಗೆದಾಯಿತು. 2 ಗೋಣಿ ಕೊಂಡೋಗಿ ಮನೆಯಲ್ಲಿಟ್ಟು ಬಂದರು. ಇವಾಗ ಮೂರನೇ ಗೋಣಿಯನ್ನು ತುಂಬಿಸ್ತಾ ಇದ್ದಾರೆ. ಇಲ್ಲಿ ಸ್ವಲ್ಪ ಇದೆ, ಇಲ್ಲಿ ಸ್ವಲ್ಪ ಇದೆ. ಬೆಳಗಿನ ಹೊತ್ತು ಬಂದರೂ ಬೆವರ್ತದೆ, ಸಾಯಂಕಾಲದ ಈ ಕತ್ತಲೆ ಆಗುವ ಸಮಯದಲ್ಲಿ ಬಂದರೂ ಬೆವರ್ತದೆ. ಇಡೀ ಬೆವರಿ ಒದ್ದೆ ಅದೇ. ತಗೊಳ್ಳಿ, ಗಟ್ಟಿ ಕಟ್ಟಿ ಬರೋಣ. ಫುಲ್ಲಾಯಿತು, ಇನ್ನು ಮನೆಗೆ ಹೋಗೋದು. ನೋಡಿ, ಕತ್ತಲು ಕೂಡ ಆಗ್ತಾ ಬಂತು. 6:30 ಆಯಿತು ಟೈಮ್.
Good morning. ಇವತ್ತು ಶನಿವಾರ. ಹಾಗೆ ಬೆಳಗ್ಗೆದ್ದು ಇವಾಗ ವ್ಲಾಗನ್ನು ಸ್ಟಾರ್ಟ್ ಮಾಡಿದ್ದೇನೆ. ನಿನ್ನೆಯ ವ್ಲಾಗನ್ನು ಇವಾಗ ಕಂಟಿನ್ಯೂ ಮಾಡ್ತಾ ಇದ್ದೇನೆ. ಹಾಗೆ ಇವಾಗ ಬೆಳಗ್ಗೆದ್ದು ಬ್ರೇಕ್ಫಾಸ್ಟ್ ಆಯಿತು, ಹಾಗೆ ಕೆಲವೆಲ್ಲ ಕೆಲಸ ಆಯಿತು. ಇನ್ನು ಇವಾಗ ಮಾರ್ಕೆಟ್ಗೆ ಹೋಗಿ ಮೀನು ತರಬೇಕು, ಅದೇ ರೀತಿ ಹಂದಿ ಮಾಂಸ ಕೂಡ ತರಬೇಕು. ಹಾಗೆ ಇವಾಗ ಬೇಗನೆ ಮಾರ್ಕೆಟ್ಗೆ ಹೋಗಿ ಬರ್ತೇನೆ. ಮೊನ್ನೆ ಸ್ವಲ್ಪ ಅಲಸಂದೆಯನ್ನು ಕೊಯ್ದು ಫ್ರಿಜ್ಜಲ್ಲಿ ಇಟ್ಟಿದ್ದೆ. ಇವಾಗ ಇವತ್ತು ಸ್ವಲ್ಪ ಇದನ್ನು ಕೊಯ್ತೇನೆ, ಮತ್ತು ಇವತ್ತು ಇದರ ಪಲ್ಯವನ್ನು ಮಾಡ್ತೇನೆ. ನೋಡಿ, ಇವತ್ತಿಷ್ಟು ಸಿಕ್ಕಿತ್ತು. ಹಾಗೆ ಮೊನ್ನೆ ಇದಕ್ಕಿಂತ ಜಾಸ್ತಿ ಸಿಕ್ಕಿದೆ. ಹಾಗೆ ಇವತ್ತಿಗೆ ಒಂದು ಪಲ್ಯ ಆಗ್ತದೆ ನೋಡಿ. ನೋಡಿ, ಮೊನ್ನೆದ್ದು ಮತ್ತು ಇವತ್ತಿನಿದ್ದಾಗುವಾಗ ಇಷ್ಟಾಯಿತು. ಇದು ಕಟ್ ಮಾಡಿ ಆಗುವಾಗ ತುಂಬಾ ಆಗ್ತದೆ, ಅಂದರೆ ಉದ್ದ ಇದೆ ಅಲ್ವಾ, ತುಂಬ ಜಾಸ್ತಿ ಆಗ್ತದೆ. ಹಾಗೆ ಇದರ ಪಲ್ಯವನ್ನು ಇವತ್ತು ಮಾಡ್ತೇನೆ. ಇವಾಗ ಮಾರ್ಕೆಟಿಗೆ ಹೋಗಿ ಬಂದೆ. ನೋಡಿ, ಬಂಗುಡೆ ಮೀನು ತಂದೆ, ತುಂಬಾ ಒಳ್ಳೆಯದಿದೆ, ಆದರೆ ರೇಟ್ ಸ್ವಲ್ಪ ಜಾಸ್ತಿ. ಇವತ್ತಿದ್ದು ಸ್ವಲ್ಪ ದೊಡ್ಡ ಬಂಗುಡೆ ಮೀನು ಸಿಕ್ಕಿದೆ. ಹಾಗೆ ಕೆ ಜಿಗೆ 250 ರುಪೀಸ್ ಇವತ್ತು. ತುಂಬಾ ಒಳ್ಳೆಯದಿದೆ. ಹಾಗೆ ಇವಾಗ ಮಸಾಲವನ್ನೆಲ್ಲ ಕಡಿದು ರೆಡಿ ಮಾಡಿ ಆಯಿತು. ಇನ್ನು ಮೀನನ್ನು ಬೇಗನೆ ಕ್ಲೀನ್ ಮಾಡಿ ಪದಾರ್ಥವನ್ನು ಮಾಡ್ತೇನೆ. ಇವಾಗ ಒಂದು ಎಲೆ ತೆಗೀತೇನೆ. 1 ಕೆ ಜಿಗೆ 7 ಬಂಗುಡೆ ಸಿಕ್ಕಿದೆ. ಇವಾಗ ನೋಡಿ, ಮೀನು ಕ್ಲೀನ್ ಮಾಡಿ ಆಯಿತು. ಕ್ಲೀನ್ ಮಾಡಿ ಕಟ್ ಮಾಡಿ ರೆಡಿ ಮಾಡಿದ್ದೇನೆ. ಇವಾಗ ಗಂಟೆ 10 ಆಗ್ತಾ ಬಂತು. ಹಾಗೆ ಇವಾಗ ಅತ್ತೆ ಮತ್ತು ಜಾನ್ ಅವರಿಗೆ ಟೀ ಮಾಡ್ತೇನೆ. ಟೀ ಮಾಡಿ ಆದಮೇಲೆ ಇವತ್ತಿನ ವಿಡಿಯೋನ ಕಂಟಿನ್ಯೂ ಮಾಡ್ತೇನೆ. ಒಂದು ಕರ್ಬೂಜ ಹಣ್ಣಿದೆ, ಬೇಗ ಇದರ ಒಂದು ಜ್ಯೂಸನ್ನು ಮಾಡ್ತೇನೆ. ಮನ್ವಿತ ಇವಾಗ ಹೊರಗಡೆ ಹೋಗಿದ್ದಾಳೆ. ಹೋಗಿ ಬರುವಾಗ ಅವಳಿಗೆ ಜ್ಯೂಸ್ ರೆಡಿ ಮಾಡಿ ಕೊಡ್ತೇನೆ. ಮೊನ್ನೆ ತಂದಿಟ್ಟಿದೆ, ಮೊನ್ನೆ ಹೇಳ್ತಾ ಇದ್ಲು ಜ್ಯೂಸ್ ಮಾಡಿ ಜ್ಯೂಸ್ ಮಾಡಿ ಅಂತ. ಹಾಗೆ ಅವಳು ಇವಾಗ ಹೊರಗಡೆ ಹೋಗಿದ್ದಾಳೆ. ಹಾಗೆ ಬೇಗನೆ ಒಂದು ಜ್ಯೂಸ್ ಮಾಡ್ತೇನೆ, ಆಮೇಲೆ ಉಳಿದ ಕೆಲಸವನ್ನು ಮಾಡ್ತೇನೆ. ನೋಡಿ, ಬಂಗುಡೆ ಮೀನಿನ ಸಾರಾಯಿತು. ಇವಾಗ ಬಂಗುಡೆ ಮೀನಿನ ಸಾರಾಗಿ ನಾನಿವಾಗ ಪೋರ್ಕನ್ನು ಕಟ್ ಮಾಡಿ ಬೇಯಿಸಲಿಕ್ಕೆ ಇಟ್ಟಿದ್ದೇನೆ. ಕದ ಮಸಾಲವನ್ನು ಇನ್ನು ಕಟ್ ಮಾಡಬೇಕು. ಅದಕ್ಕಿಂತ ಮೊದಲು ಅಲಸಂದೆಯನ್ನು ಕಟ್ ಮಾಡಿ ಬೇಯಿಸಲಿಕ್ಕೆ ಇಡ್ತೇನೆ. ಆಮೇಲೆ ಅದಕ್ಕೆ ಬೇಕಾದ ಮಸಾಲವನ್ನು ಕಟ್ ಮಾಡ್ತೇನೆ. ನೀರುಳ್ಳಿ ಎಲ್ಲ ಮತ್ತೆ ಕಟ್ ಮಾಡಿ ಇದನ್ನು ಬೇಯಿಸಲಿಕ್ಕೆ ಇಟ್ಟಾದಮೇಲೆ ಅದಕ್ಕೆ ಬೇಕಾದ ಮಸಾಲವನ್ನು ಕಟ್ ಮಾಡ್ತೇನೆ. ಇವಾಗ ಅಲಸಂದೆಯನ್ನು ಕ್ಲೀನ್ ಮಾಡಿ ಇವಾಗ ತೊಳೆದು ತೊಗೊಂಡಿದ್ದೇನೆ. ಇವಾಗ ಇದನ್ನು ಸಣ್ಣ ಸಣ್ಣ ಪೀಸಾಗಿ ಕಟ್ ಮಾಡ್ತೇನೆ. ನೋಡಿ, ಇವಾಗ ಅಲಸಂದೆಯನ್ನು ಕಟ್ ಮಾಡಿ ರೆಡಿ ಮಾಡಿ ತೊಗೊಂಡಿದ್ದೇನೆ. ಹಾಗೆ ಅದಕ್ಕೆ ಬೇಕಾಗುವಷ್ಟು ಉಪ್ಪನ್ನು ಹಾಕ್ತೇನೆ. ಒಂದು ನೀರುಳ್ಳಿ, ಎರಡು ಕಾಯಿಮೆಣಸು, ಹಾಗೆಯೇ ಇಲ್ಲಿ ಸ್ವಲ್ಪ ಶುಂಠಿಯನ್ನು ಹಾಕ್ತೇನೆ. ಅಲಸಂದೆ ಸ್ವಲ್ಪ ಗ್ಯಾಸ್ಟ್ರಿಕ್ ಅಲ್ವಾ, ಹಾಗಾಗಿ ಶುಂಠಿಯನ್ನು ಹಾಕಿದರೆ ಒಳ್ಳೆಯದಾಗ್ತದೆ. ಈಗ ಇದಕ್ಕೆ ಬೇಕಾಗುವಷ್ಟು ನೀರನ್ನು ಹಾಕಿ ಇದನ್ನು ಚೆನ್ನಾಗಿ ಬೇಯಿಸ್ತೇನೆ. ಇವಾಗ ಅಲಸಂದೆಯನ್ನು ಬೇಯಿಸಲಿಕ್ಕೆ ಇಟ್ಟಾಯಿತು. ಹಾಗೆಯೇ ಪೋರ್ಕು ಕೂಡ ಬೇಯ್ತಾ ಇದೆ. ಇವಾಗ ಅದಕ್ಕೆ ಬೇಕಾದ ಮಸಾಲವನ್ನು ಬೇಗನೆ ಕಟ್ ಮಾಡಿ ರೆಡಿ ಮಾಡ್ತೇನೆ. ಬೇಕಾದ ನೀರುಳ್ಳಿ, ಬೆಳ್ಳುಳ್ಳಿ, ಶುಂಠಿ, ಕಾಯಿ ಮೆಣಸನ್ನು ತಗೊಂಡಿದ್ದೇನೆ. ಇವಾಗ ಇದನ್ನು ಬೇಗನೆ ಕಟ್ ಮಾಡ್ತೇನೆ. ಕಟ್ ಮಾಡ್ತೇನೆ, ಇಲ್ಲದಿದ್ದರೆ ಕಣ್ಣಲ್ಲಿ ನೀರು ಬರ್ತದೆ. ಹಾಗಾಗಿ ಅದನ್ನು ಲಾಸ್ಟ್ ಕಟ್ ಮಾಡಿ ಇವಾಗ ಬೆಳ್ಳುಳ್ಳಿ, ಶುಂಠಿ, ಕಾಯಿ ಮೆಣಸನ್ನು ಮೊದಲಿಗೆ ಕಟ್ ಮಾಡ್ತೇನೆ. ನೋಡಿ, ಇವಾಗ ಪೋರ್ಕಿಗೆ ಬೇಕಾದ ನೀರುಳ್ಳಿ, ಶುಂಠಿ, ಬೆಳ್ಳುಳ್ಳಿ, ಕಾಯಿ ಮೆಣಸನ್ನೆಲ್ಲ ಕಟ್ ಮಾಡಿ ರೆಡಿ ಮಾಡಿ ಆಯಿತು. ಅದಕ್ಕೆ ನಾನು ಹಾಕ್ತೇನೆ. ನೋಡಿ, ಇಲ್ಲಿ ಕಾಯಿ ತುರಿಯನ್ನು ತೊಗೊಂಡಿದ್ದೇನೆ. ಅದಕ್ಕೆ ನೋಡಿ, ಬೆಳ್ಳುಳ್ಳಿಯನ್ನು ಜಜ್ಜಿ ತೊಗೊಂಡಿದ್ದೇನೆ. ಈ ಕಾಯಿ ತುರಿಗೆ ಈ ಬೆಳ್ಳುಳ್ಳಿಯನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಬೇಕು. ಈ ಮಿಕ್ಸ್ ಮಾಡಿದ ಕಾಯಿ ತುರಿ ಹಾಗೂ ಬೆಳ್ಳುಳ್ಳಿಯನ್ನು ಪಲ್ಯಕ್ಕೆ ಹಾಕ್ತೇನೆ. ಇವಾಗ ಜ್ಯೂಸ್ ಆವಾಗ ನಾನು ಗ್ರೈಂಡ್ ಮಾಡಿ ಇಟ್ಟದ್ದು ಇವಾಗ ಕುಡಿಯುದು.
ಹೌದಾ?
ಮೊನ್ನೆ ಮಾಡಿದಾಗೆ ಆಗಲಿಲ್ಲ ಅಂತೆ.
ಹೌದಾ?
ಟೇಸ್ಟ್ ಉಂಟಿಷ್ಟು. ಅವರು ಐಸ್ ಮಾಡಲಿಕ್ಕೆ ಇಡ್ತಾ ಇದ್ದಾರೆ.
ಹೌದಾ?
ಇಲ್ಲ. ಇವಾಗ ಜ್ಯೂಸ್ ಕುಡ್ದಾಯಿತು, ತುಂಬಾ ಒಳ್ಳೆಯದಾಯಿತು. ಸೆಕೆಗೆ ಸ್ವಲ್ಪ ಐಸ್ ಎಲ್ಲ ಹಾಕಿ ಖುಷಿ ಆಯಿತು ಕುಡಿಲಿಕ್ಕೆ. ಹಾಗೆ ಅಲಸಂದೆ ಪಲ್ಯ ಕೂಡ ಆಯಿತು. ಅದಕ್ಕೆ ಈಗ ಒಂದು ಒಗ್ಗರಣೆಯನ್ನು ಹಾಕ್ತೇನೆ. ನೋಡಿ, ಇವಾಗ ಒಗ್ಗರಣೆ ಕೂಡ ರೆಡಿ ಆಯಿತು. ನಾನು ಎಣ್ಣೆ, ಸಾಸಿವೆ ಮತ್ತು ಹಿಂಗು ಇಷ್ಟನ್ನು ಮಾತ್ರ ಹಾಕಿದ್ದೇನೆ. ಸಿಂಪಲಾದ ಅಲಸಂದೆ ಪಲ್ಯ ರೆಡಿ ಆಯಿತು. ಇವಾಗ ಪದಾರ್ಥ ಆಯಿತು. ಇವಾಗ ಅಲಸಂದೆ ಪದಾರ್ಥ ಹಾಗೂ ಮೀನು ಸಾರು ಆಯಿತು. ಹಾಗೆಯೇ ಪೋರ್ಕ್ ಬೇಯ್ತಾ ಇದೆ. ಅದು ಅರ್ಜೆಂಟ್ ಇಲ್ಲ, ಅದು ನಾಳೆಗೆ ಅಲ್ವಾ. ಇವತ್ತು ಮಾಡಿಟ್ಟರೆ ನಾಳೆಗೆ ಒಳ್ಳೆಯದಾಗ್ತದೆ ಅಂತೇಳಿ ಇವತ್ತೇ ಮಾಡೋದು. ಹಾಗೆ ನಾಳೆಗೆ ಕೆಲಸ ಕೂಡ ಕಡಿಮೆ ಆಗ್ತದೆ ಅಲ್ವಾ.
ಇವತ್ತೇ ಮಾಡೋದು ಯಾಕೆ ಅಂದರೆ ನಾಳೆಗೆ ಕೆಲಸ ಕೂಡ ಕಡಿಮೆ ಆಗ್ತದೆ. ಅದೇ ರೀತಿ ಪೋರ್ಕ್ ಪದಾರ್ಥವನ್ನು ಯಾವಾಗಲೂ ಮೊದಲಿನ ದಿವಸ ಮಾಡಿಟ್ಟರೆ ತುಂಬಾ ಟೇಸ್ಟ್ ಆಗ್ತದೆ. ಅದೇ ರೀತಿ ನನಗೆ ನಾಳೆಗೆ ಕೆಲಸ ಕೂಡ ಕಡಿಮೆ ಆಗ್ತದಲ್ವ, ಹಾಗಾಗಿ. ಹಾಗೆ ಇವಾಗ ಸ್ವಲ್ಪ ತೊಂಡೆಕಾಯಿ ಇದೆ, ಅದನ್ನು ಕೊಯ್ತೇನೆ. ತುಂಬ ದಿವಸದಿಂದ ಕೆಲವೆಲ್ಲ ಹಣ್ಣಾದನ್ನು ಹಕ್ಕಿಗಳು ಬಂದು ತಿಂತಾ ಇವೆ. ಹಾಗೆ ಇವತ್ತೆಷ್ಟು ಸಿಗ್ತದೆ ನೋಡೋಣ, ಸ್ವಲ್ಪ ಕೊಯ್ದುಕೊಂಡು ಬರೋಣ. ನೋಡಿ, ಬಳ್ಳಿ ಕೂಡ ಇವಾಗ ಸಾಯ್ತಾ ಬಂತು. ಹಾಗೆ ಸ್ವಲ್ಪ ಸಿಕ್ಕಿದರೆ ಸಾಕು ನನಗೆ ಕಡಲೆಗೆ ಮಿಕ್ಸ್ ಹಾಕಲಿಕ್ಕೆ. ನೋಡಿ, ಇಲ್ಲಿ ಸ್ವಲ್ಪ ಇದೆ, ಅದನ್ನು ಕೊಯ್ತೇನೆ. ದಿನಾಲು ಬೆಳಿಗ್ಗೆ ನನಗೆ ಕಿಚನಲ್ಲಿ ಏನಾದರೂ ಬೆಳಿಗ್ಗೆ ತಿಂಡಿ ಮಾಡ್ತಾ ಇರುವಾಗ ಈ ತೊಂಡೆಕಾಯಿಯ ಚಪ್ಪರದ ಹತ್ರ ಹಕ್ಕಿಗಳದ್ದು ರಾಶಿ ಯಾವಾಗಲೂ ಅದರಲ್ಲಿ ಅದು ಜಗಳ ಮಾಡ್ತಾನೇ ಇರ್ತದೆ ಒಂದೊಂದು ಬಂದು. ಅಂದರೆ ಒಂದು ವಿಧದ ಹಕ್ಕಿ ಇದೆ, ಅದಕ್ಕೆ ಈ ತೊಂಡೆಕಾಯಿ, ಹಣ್ಣದ್ದು ತೊಂಡೆಕಾಯಿ ಅಂದರೆ ತುಂಬಾ ಇಷ್ಟ. ಎಲ್ಲಿ ಸಿಕ್ಕಿದರೂ ಅದು ಬಿಡುವುದಿಲ್ಲ. ಹಾಗಾಗಿ ಅದು ತುಂಬ ಹಕ್ಕಿಗಳು ಬೆಳಿಗ್ಗೆ ಬರ್ತವೆ, ಬಂದು ಜಗಳ ಮಾಡೋದು, ಒಂದನ್ನು ಓಡಿಸಿ ಇನ್ನೊಂದು ಬಂದು ತಿನ್ನೋದು. ನೋಡಿ, ಎಷ್ಟು ಸಿಕ್ಕಿತ್ತು ತೊಂಡೆಕಾಯಿ. ಕೆಲವೆಲ್ಲ ಹಣ್ಣಾಗಲಿಕ್ಕೆ ಬಂದದನ್ನು ಬಿಟ್ಟಿದ್ದೇನೆ, ಹಕ್ಕಿಗಳು ತಿನ್ನಲಿ ಅಂತೇಳಿ. ಅದಕ್ಕಾದರೂ ಏನುಂಟಲ್ವಾ ತಿನ್ನಲಿಕ್ಕೆ. ತುಂಬ ಬೆಳೆದದನ್ನು ನಾನು ಚಪ್ಪರದಲ್ಲೇ ಬಿಟ್ಟಿದ್ದೇನೆ, ಹಕ್ಕಿಗಳು ಬಂದು ತಿಂತವಲ್ವ, ಹಾಗಾಗಿ. ಅದಕ್ಕಾದರೂ ಇವಾಗ ಏನುಂಟಲ್ವ ತಿನ್ನಲಿಕ್ಕೆ, ಈ ಬೇಸಿಗೆ ಕಾಲದಲ್ಲಿ ಅದಕ್ಕೆ ಸಿಗಬೇಕಲ್ವ. ಹಾಗಾಗಿ ಜಾಸ್ತಿ ಹಣ್ಣು ಜಾಸ್ತಿ ಬೆಳೆದದನ್ನು ಅದರಲ್ಲಿ ಬಿಟ್ಟಿದ್ದೇನೆ, ಬೆಳಿಗ್ಗೆ ಯಾವಾಗಲೂ ಬಂದು ತಿಂದು ಹೋಗ್ತದೆ. ನೋಡಿ, ಇವಾಗ ಪೋರ್ಕ್ ಪದಾರ್ಥ ಕೂಡ ರೆಡಿ ಆಯಿತು. ಇವತ್ತಿನ ಶನಿವಾರದ ಸಾಯಂಕಾಲದ ತನಕದ ಎಲ್ಲ ಕೆಲಸವೂ ಆಯಿತು. ಯಾಕೆಂದರೆ ಇವತ್ತು ಬೇಗನೆ ಆಯಿತು. ಸಾಯಂಕಾಲ ಪೂಜೆಗೆ ಹೊರಡಲಿಕ್ಕಿದೆ, ಹಾಗೆ ಬೇಗನೆ ಕೆಲಸ ಎಲ್ಲ ಮುಗಿಸಿಕೊಂಡೆ. ಹಾಗೆ ಇವಾಗ ತಲೆಗೆ ಸ್ವಲ್ಪ ಎಣ್ಣೆ ಎಲ್ಲ ಹಾಕಿ ರೆಡಿ ಆದೆ. ಇನ್ನು ಅರ್ಧ ಗಂಟೆ ಬಿಟ್ಟು ಸ್ನಾನ ಮಾಡ್ತೇನೆ. ಹಾಗೆಯೇ ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೇನೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಅದೇ ರೀತಿ ಸಪೋರ್ಟ್ ಮಾಡಿ. ಇನ್ನೊಂದು ವಿಡಿಯೋದೊಂದಿಗೆ ನಾಳೆ ಸಿಗ್ತೀನಿ. ಅಲ್ಲಿ ತನಕ ಬಾಯ್.